ನಿಮ್ ಜೀವನ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋ ಕನಸು ಎಲ್ಲರಿಗೂ ಇರುತ್ತೆ. ಆದ್ರೆ ಆಕ್ಷನ್ ತಗೊಳ್ಳೋರು ತುಂಬಾ ಅಂದ್ರೆ ತುಂಬಾ ಕಡಿಮೆ ಜನ. ಇವತ್ತು ನಾನ್ ನಿಮ್ಮೊಂದಿಗೆ ಹಂಚಿಕೊಳ್ಳೋದು ಜೀವನ ಬದಲಿಸೋ 5 ಹಂತಗಳು. ಎಸ್, ನೀವು ಯೋಚಿಸ್ತೀರಾ ನಾನು ಕೂಡ ಮಾಡ್ಬೋದು ಅಂತ. ಖಂಡಿತ ಮಾಡ್ಬೋದು. ಕೊನೆವರೆಗೂ ವಾಚ್ ಮಾಡಿ. 4ನೇ ಹಂತದಲ್ಲಿ ನಿಮ್ಮ ಜೀವನಕ್ಕೆ ಒಂದು ಹೊಸ ದಾರಿ ಸಿಗ್ಬೋದು. ಎಸ್, ಸ್ಟೆಪ್ ನಂಬರ್ 1, ಬೆಳಗ್ಗೆ 4 ಗಂಟೆಗೆ ಎದ್ದೇಳೋದು. ಹೌದು, ಬೆಳಗ್ಗೆ ಬೇಗ ಎದ್ದವರು ಜೀವನದ ಅರ್ಧ ಹೋರಾಟ ಗೆದ್ದವರು ಕೇಳಿರ್ಬೋದು ನೀವು. ಬೆಳಗಿನ 2 ಗಂಟೆ ತುಂಬಾ ಮೈಂಡ್ ಫ್ರೆಶ್ ಇರುತ್ತೆ. ಆಕ್ಚುಲಿ ಡಿಸ್ಟ್ರಾಕ್ಷನ್ಸ್ ಇರೋದಿಲ್ಲ, ಐಡಿಯಾಸ್ ನೀಟಾಗಿ ಓಡ್ತಾ ಇರುತ್ತೆ. ಈ ಸಮಯ ನೀವು ನಿಮ್ಮ ಫ್ಯೂಚರ್ ಕೊಟ್ಟಾಗಿ ಉಪಯೋಗಿಸಿ. ಓದಿ, ವ್ಯಾಯಾಮ ಮಾಡಿ ಅಥವಾ ಹೊಸ ಸ್ಕಿಲ್ ಕಲೀರಿ. ನಿಮಗೆ ಗೊತ್ತಾ, ವಿಶ್ವದ ಟಾಪ್ 80% Early risers ಅಂತ.
Achievers.
ಸ್ಟೆಪ್ ನಂಬರ್ 2, 30 ನಿಮಿಷ ದೇಹದ ವ್ಯಾಯಾಮ. ಹೌದು, ಬಾಡಿ ಫಿಟ್ ಇದ್ರೆ ಮೈಂಡ್ ಫಿಟ್ ಇರುತ್ತೆ. ನೀವು ಜಿಮ್ ಹೋಗಬೇಕು ಅಂತ ಏನಿಲ್ಲ, ಸಿಂಪಲ್ ಆಗಿ ಜಾಗಿಂಗ್ ಮಾಡಿ, ಯೋಗ ಮಾಡಿ, ಸ್ಕಿಪ್ಪಿಂಗ್ ಮಾಡಿ. ಇದು ನಿಮ್ಮ ಎನರ್ಜಿ ಲೆವೆಲ್, ಮೂಡ್, ಕಾನ್ಫಿಡೆನ್ಸ್ ಎಲ್ಲವನ್ನು ಡಬಲ್ ಮಾಡ್ಬೋದು. ಒಮ್ಮೆ ಇಮ್ಯಾಜಿನ್ ಮಾಡಿ, ಒಂದು ವರ್ಷ ಕನ್ಸಿಸ್ಟೆಂಟ್ ಆಗಿ ಮಾಡಿದ್ರೆ ಮಿರರ್ನಲ್ಲಿ ನೀವು ನಿಮ್ಮ ಹೊಸ ವರ್ಷನ್ನ ಖಂಡಿತ ಕಾಣ್ತೀರಾ. ಹೌದು. Step number 3, social media control. ನೀವು ಫೋನ್ನ ಕಂಟ್ರೋಲ್ ಮಾಡಬೇಕು, ಫೋನು ನಿಮ್ಮನ್ನ ಕಂಟ್ರೋಲ್ ಮಾಡಬಾರದು. ಸ್ಕ್ರೋಲ್ ಮಾಡೋದು ತುಂಬಾ ಕಡಿಮೆ ಮಾಡಿ, ಹೊಸ ನಾಲೆಜ್ ವಿಡಿಯೋಸ್ನ ನೋಡೋದು ಹೆಚ್ಚಿಸಿ. ಡೈಲಿ 1 ಅವರ್ ನಾಲೆಜ್ ಗೇನ್ ಮಾಡಿದ್ರೆ ಒಂದು ವರ್ಷದಲ್ಲಿ ನಿಮ್ಮ ಲೆವೆಲ್ ಖಂಡಿತ ಬದಲಾಗುತ್ತೆ. ಕೊನೆವರೆಗೂ ನೋಡಿ. 5ನೇ ಹಂತದಲ್ಲಿ ನಿಮ್ಮ ಸುತ್ತಲಿನ ಜನರ ಬಗ್ಗೆ ನಾನೊಂದು ರಿಯಾಲಿಟಿ ಹೇಳ್ತೀನಿ. ಸ್ಟೆಪ್ ನಂಬರ್ 4, ಹೊಸ ಸ್ಕಿಲ್ ಕಲಿಯೋದು. ಜೀವನದಲ್ಲಿ ಗ್ರೋತ್ ಬರೋದು ಸ್ಕಿಲ್ ಮೂಲಕ. ಫಾರ್ ಎಕ್ಸಾಂಪಲ್, ನಿಮಗೆ ಕೋಡಿಂಗ್ ಇಷ್ಟನಾ? ಕೋಡಿಂಗ್ ಕಲೀರಿ. ಫೋಟೋಗ್ರಫಿ ಇಷ್ಟನಾ? ಫೋಟೋಗ್ರಫಿ ಕಲೀರಿ. ಕುಕಿಂಗ್ ಇಷ್ಟನಾ? ಕುಕಿಂಗ್ ಕಲೀರಿ. ಎಸ್, ಒಂದು ಸ್ಕಿಲ್ ನಿಮ್ಮ ಹಾಬಿಯಿಂದ ಪ್ರೊಫೆಷನ್ ಆಗ್ಬೋದು. ಯೋಚಿಸಿ, ಒಂದು ಸ್ಕಿಲ್ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನು ಕೂಡ ಡಬಲ್ ಮಾಡ್ಬೋದು. Step number 5, positive circle. ನಿಮ್ಮ ಸುತ್ತಲಿನವರೇ ನಿಮ್ಮ ಫ್ಯೂಚರ್ನ ಫಿಕ್ಸ್ ಮಾಡ್ತಾರೆ. ನೆಗೆಟಿವ್ ಟಾಕ್ ಮಾತಾಡೋರನ್ನ ಕಡಿಮೆ ಮಾಡಿ, ಮೋಟಿವೇಟ್ ಮಾಡೋರ ಜೊತೆ ಹೆಚ್ಚು ಕಾಲ ಕಳೀರಿ. ಒಬ್ಬ ಪಾಸಿಟಿವ್ ವ್ಯಕ್ತಿ ನಿಮ್ಮನ್ನ 10 ಹೆಜ್ಜೆ ಮುಂದೆ ಕರೆದೊಯ್ತಾನೆ. ಕಷ್ಟದ ಸಮಯದಲ್ಲಿ ಸಪೋರ್ಟ್ ಕೊಡುವವರು ನಿಜವಾದ ಗೋಲ್ಡ್ ತರ ಇರೋ ಮೋಟಿವೇಟ್ ಮಾಡೋ ಫ್ರೆಂಡ್. ಜೀವನ ಬದಲಿಸೋಕೆ ಒಂದಿನದಲ್ಲಿ ಆಗೋದಿಲ್ಲ, ಆದ್ರೆ ಪ್ರತಿದಿನದ ಚಿಕ್ಕ ಚಿಕ್ಕ ಹಂತಗಳು ದೊಡ್ಡ ಬದಲಾವಣೆ ಖಂಡಿತ ತರುತ್ತೆ. ನೀವು 5 ಸ್ಟೆಪ್ಸ್ನ follow ಮಾಡಿದ್ರೆ 6ನೇ ತಿಂಗಳಿನಲ್ಲಿ ನಿಮ್ಮ ಸ್ನೇಹಿತರು ನಿಮ್ಮ ಚೇಂಜ್ ಗಮನಿಸ್ತಾರೆ. ಅದಕ್ಕೂ ಮುಂಚೆ ನೀವೇ ನಿಮ್ಮಲ್ಲಿ ಒಂದು ಬದಲಾವಣೆನ ಖಂಡಿತ ಕಾಣ್ತೀರಾ.
ನಿಮಗೆ ಈ video ಏನಾದರೂ ಮೋಟಿವೇಟ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ. ಆ್ಯಂಡ್ ಆದಷ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ video ಜೊತೆಗೆ ಬರ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ನಮಸ್ಕಾರ ಎಲ್ರಿಗೂ.